Hello friends, welcome to my channel. Friends, ಇವತ್ತು ನಾವು ದಿಢೀರಂತ ಕಡಲೆಬೇಳೆ ನೆನೆಸ್ದೇನೆ ಒಂದು ಆಂಬೋಡೆ ಮಾಡೋಣ. ಅದಕ್ಕೆ ನಾನಿಲ್ಲಿ ಕಡಲೆ ಇಟ್ಕೊಂಡಿದ್ದೀನಿ, ಹುರ್ಗಡ್ಲೆನ. ನಿಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹುರ್ಗಡ್ಲೆನ ಚೆನ್ನಾಗಿರೋದನ್ನು, ಗರಿ ಗರಿ ಇರೋದನ್ನು ತೊಗೊಂಡು ಮಿಕ್ಸಿಲಿ ಪುಡಿ ಮಾಡ್ಕೊಳ್ಳಿ, ಓಕೆನಾ? ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಅದನ್ನು ಹಾಕಿ ಆಂಬೋಡೆ ಮಾಡೋಣ. ಮೊದಲು ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ ನೆನೆಸೋಕ್ಕೆ ಟೈಮ್ ಇಲ್ಲ ಅಂದಾಗ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ನಿಮಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು. ನಿಮಗೆ ಸಬ್ಬಸಿಗೆ ಸೊಪ್ಪು ಸಿಗಲಿಲ್ಲ ಅಂದರೆ ಸ್ಕಿಪ್ ಮಾಡಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದ್ರೂ ವಡೆ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಬಿಟ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಅಜ್ವಾಯಿನ್ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಅಜ್ವಾಯಿನ್ ಹಾಕ್ಕೊಂಡಿದ್ದೀನಿ. ಓಂಕಾಳು ಮತ್ತು ಖಾರದ ಪುಡಿ, ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಆ ಹಿಟ್ಟು ಹಾಕಿ ಕಲಸೋಣ. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಟೈಮ್ ಇರಲ್ಲ, ಆದರೂ ಅಂಬೋಡೆ ಮಾಡಬೇಕು, ಗೆಸ್ಟ್ ಯಾರಾದರೂ ಬಂದರು ದಿಢೀರಂತ ಬೇಕು ಅಂದಾಗ ಸಂಜೆ ಟೀ ಟೈಮಿಗೆ ನೀವು ಈ ಥರ ಹೆಚ್ಕೊಳ್ಳೋದು, ಹುರ್ಗಡ್ಲೆ ಪುಡಿ ಮಾಡಿಕೊಂಡು ಆ ಹಿಟ್ಟನ್ನು ಹಾಕಿ ಮಾಡಿ ಫ್ರೆಂಡ್ಸ್. ಇದಕ್ಕೀಗ ನಾನು ಪುಡಿ ಮಾಡ್ಕೊಂಡಿರೋ ಹುರ್ಗಡ್ಲೆ ಪೌಡ್ರನ್ನ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಹುರ್ಗಡ್ಲೆನ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ತುಂಬ ನುಣ್ಣಗಿಲ್ಲ, ಸ್ವಲ್ಪ ಸ್ವಲ್ಪ ದಪ್ಪ ಇದೆ. ಈ ಥರ ಮಾಡಿಕೊಂಡ್ರೆ ಆಂಬುಡೆ ಚೆನ್ನಾಗಿ ಬರುತ್ತೆ. ನಿಮಗೆಷ್ಟು ಹದಕ್ಕೆ ಬೇಕಾ ಹಿಟ್ಟು ಅಷ್ಟು ಪುಡಿ ಮಾಡಿಕೊಂಡು ಎಲ್ಲದನ್ನು ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆಂಬೊಡೆ ಹದಕ್ಕೆ ಕಲಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕೋಷ್ಟಿಲ್ಲ, ತುಂಬ ತೆಳ್ಳಾದರೆ ಆಂಬೊಡೆ ಹಾಕೋಕ್ಕಾಗಲ್ಲ.
ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಗರಿ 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 ಇರುತ್ತೆ. ಮೊದಲೇ ಪುಟಾಣಿ ಹಿಟ್ಟು ತುಂಬ ಕ್ರಿಸ್ಪಿನೆಸ್ ಕೊಡುತ್ತೆ. ನಾವು ಬೇರೆ ಅದರಲ್ಲೇ ಅಂಬೋಡೆ ಮಾಡ್ತಿದ್ದೀವಿ ದಿಢೀರಾಗಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಹದ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ಎಣ್ಣೆ ಇಟ್ಕೊಳ್ಳೋಣ. ಇದನ್ನು ಬೇಕಾದರೆ ರೆಸ್ಟ್ ಮಾಡ್ಬೋದು, ಇಲ್ಲಾಂದರೆ ಮಾಡಿಬಿಡ್ಬೋದು. ಯಾಕೆಂದರೆ ಇದು ನೆನೆಯುವಷ್ಟು ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಈ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಿದ್ದೀವಲ್ಲ, ಇದನ್ನು ಅಂಬೊಡೆ ಹಾಕ್ದಂಗೆ ಹಾಕಿದ್ರೆ ಆಯಿತು. ಇದು ತುಂಬ ನೆನಿಬೇಕು ಅಂತಿಲ್ಲ, ದಿಢೀರಂತ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಈಗ ಕರಿಯೋಣ. ಅಂಬೊಡೆಗಳನ್ನು ಕೈಗೆ ಹಾಕ್ಕೊಂಡು ಈ ಥರ ತಟ್ಟಿ ಎಣ್ಣೆಲೆ ಕರಿಯೋಣ. ಫ್ಲೇಮ್ನ ಎಣ್ಣೆ ಕಾಯಿಸ್ಬಿಟ್ಟು ಕಡಿಮೆ ಮಾಡ್ಕೊಂಬಿಡಿ. ಯಾಕೆಂದರೆ ಇದು ಹುರ್ಗಡ್ಲೆ ಹಿಟ್ಟಿಂದಲ್ವ, ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಣ್ಣ ಉರಿಗೆ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲದನ್ನು ಹಾಕಿದ್ದೀವಿ. ಮೊದಲು ಹಾಕಿದ್ವಲ್ಲ ಅದು ಚೆನ್ನಾಗಿ ಹೊಂಬಣ್ಣ ಬರೋ ಥರ ಕರೆದಿದ್ದೀವಿ. ಅದದೇ ಕರ್ಕೊಂಡುತ್ತೆ. ನೀವು ಟರ್ನ್ ಮಾಡಬೇಕು ಅಂತ ಎರಡು ಸರಿ ಕ್ರಿಸ್ಪಿ ಆಗಲಿ ಅಂತ ಟರ್ನ್ ಮಾಡಿದರೆ ಎರಡೂ ಸೈಡ್ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಫ್ಲೇಮ್ನ ಕಡಿಮೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ರಿ. ಒಳಗಡೆದೆಲ್ಲ ಚೆನ್ನಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಗೋಲ್ಡನ್ ಕಲರ್ ಬರೋಷ್ಟು ಕರೀಲಿ ಸಾಕು. ಉಳಿದಿದ್ದನ್ನು ತಕ್ಕೊಳ್ಳೋಣ, ಸರ್ವ್ ಮಾಡೋಣ. ನೋಡಿದ್ರ ಫ್ರೆಂಡ್ಸ್, ಹೆಂಗೆ ಕಡಲೆಬೇಳೆನ ನೆನೆಸಿ ರುಬ್ಬಿ ಮಾಡ್ತೀವಲ್ಲ, ಅಷ್ಟೆಲ್ಲ ಕಷ್ಟ ಇಲ್ಲದೆ ಇನ್ಸ್ಟೆಂಟಾಗಿ ಹುರ್ಗಡ್ಲೆ ಹಿಟ್ಟಿಂದ ಮಾಡಿರೋ ಆಂಬೊಡೆ. ತಿಂದ್ರೂ ಟೇಸ್ಟ್ ಗೊತ್ತಾಗ ಚೇಂಜಸ್ ಅನ್ಸಲ್ಲ, ಇನ್ನೂ ಕ್ರಿಸ್ಪಿ ಕ್ರಿಸ್ಪಿ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈಸಿಯಾಗಿ ಈ ಥರನೇ ಹೊಸ ಹೊಸ ರೆಸಿಪೀಸ್ನ ಮಾಡ್ತಾ ಇರೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.